ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ತಿಂಡಿ ತಿಂದೆ ಈಗ. ತಿಂಡಿಗೆ ಅಂತಂದು ಹೇಳಿ ಆಲೂ ಪರೋಟ ಮಾಡಿದ್ದೆ. ಯೋಗ ಕ್ಲಾಸಿಗೆ ಹೋಗಿದ್ದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹಂಗೆ ಇನ್ನೂ ಸ್ವಲ್ಪ ಕಿಚನ್ ಕೆಲಸ ಐತಿ. ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು, ಮಧ್ಯಾಹ್ನಕ್ಕೆ ಏನಾದರೂ ಬೇಕಂದ್ರೆ ನಮ್ಮ ಮೂರು ಜನರಿಗೆ ಮಾಡ್ಕೊಳ್ಳೋದು, ಇಷ್ಟೇ ಇರ್ತದೆ ನನ್ನ ಮಾಮೂಲಿ morning ರೂಟೀನ್. ಪರೋಟ ಮಾಡಿಬಿಟ್ನಿ ಅಂತಂದ್ರೆ <coughs> ತಿಂದು ಡಬ್ಬಕ್ಕೆ ಸಿದ್ದನು ತೊಗೊಂಡು ಹೋಗ್ತಾನೆ, ಮತ್ತು ಧೀರಜನು ಉಪ್ಪಿನಕಾಯಿ ಮತ್ತು ಏನಾದರೂ ಚಟ್ನಿ ಇದ್ದರೆ ಪರೋಟನ ತೊಗೊಂಡು ಹೋಗ್ತಾನೆ. ಹಿಂಗಾಗಿ ಇವತ್ತು ಪರೋಟನ ಮಾಡಿದ್ದೆ. ಭಾಳ ದಿನ ಆಗಿತ್ತು ಆಲೂಗಡ್ಡೆ ಪರೋಟ ಮಾಡಿದ್ದಿಲ್ಲ. ಮೆಂತ್ಯ ಸೊಪ್ಪನ್ನು ಪಾಲಕ್ಕು ಅದನ್ನೆಲ್ಲ ಮಾಡಿದ್ದೆ. ಜಾಸ್ತಿ ಏನಿದು ಆಲೂ ಪರೋಟ ಮಾಡಿದ್ದಿಲ್ಲ. ಸೊ ಹಿಂಗಾಗಿ ಆಲೂ ಪರೋಟ ಮಾಡಿದೆ. ಇನ್ನು ಇಷ್ಟು ಪಲ್ಯ ಉಳ್ದೈತೆ ನೋಡ್ರಿ. ನಮ್ಮ ಸಿದ್ದುಗಂತೂ ಭಾಳ ಅಂದ್ರೆ ಭಾಳ ಆಲೂ ಪರೋಟ ಅಂದ್ರೆ ಭಾಳ ಲೈಕ್ ಆಕತ್ತ ಅವನಿಗೆ. ಮನೆಯವ್ರು ಈಗ ಜಸ್ಟ್ ತಿಂದವರು ಹೋದರು. ಇನ್ನು ಇಷ್ಟು ಉಳ್ಕೊಂಡತಿ. ಇನ್ನು ಸಾಯಂಕಾಲಕ್ಕೆ ಏನಾದರೂ ಮಾಡಿಕೊಟ್ರೆ ಅವನ ತಿಂತಾನೆ ಮಸ್ತ್. ಆಲೂ ಪರೋಟ ಐತೆ ಅಂತ ಹೇಳಿದ್ರೆ ಮಸ್ತಾಗಿ ತುಪ್ಪ ಹಚ್ಕೊಂಡು ತಿಂತಾನೆ. ಇಷ್ಟು ನಡ್ದೈತಿ. ಇನ್ನು ಹಾಲು ಬಂದು ಹಾಲನ್ನು ಕಾಸಕ ಇಡ್ತೀನಿ ನೋಡ್ರಿ. ಸುಮಾರು ಸತಿ ನಾನು ಬೆಣ್ಣೆ ತೆಗೆಯೋದು ತೋರಿಸೀನಿ. 1 ಲೀಟ್ರ್ ಅಂದ್ರೆ ಹಾಲು ಎಷ್ಟು ಕೊಟ್ಟಿರ್ತಾನೆ ನೋಡ್ರಿ. ಕೆನೆ ಚಲೋ ಬರ್ತೈತಿ. ನಾನು ಈಗಂತೂ ಚಳಿಗಾಲ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಕೆನೆ ಬರ್ತೈತಿ. ನಮ್ಮ ಮನ್ಯಾಗ ಹೊರಗಿನ ತುಪ್ಪ ಒಂದು ಯಾರೂ ತಿನ್ನಂಗಿಲ್ಲಲ್ರಿ. ಹಿಂಗಾಗಿ ನಾನು ತುಪ್ಪ ಸಲುವಾಗಿನ ನಾನು ಜಾಸ್ತಿ ಈಗ ಧೀರಾಜ್ ಒಂದೊಂದು ಸತಿ ಹಾಲು ಬೋರ್ವಿಟ ಏನಾದರೂ ಮಾಡಿಕೊಟ್ರೆ ಹಾಲು ಕುಡ್ದು ಹೋಗ್ತಾನೆ, ಒಂದೊಂದು ಸತಿ ಕುಡ್ದು ಹೋಗಂಗಿಲ್ಲ. ಹೀಗಾಗಿ ನಾನೇನು ಮಾಡ್ತೀನಿ, ಯಾವಾಗ ಯಾವಾಗ ಕಾಸ್ತೀನಲ್ಲ ಫ್ರಿಜ್ನಾಗ ಇಟ್ರೆ ಕೆನೆ ಅಂತೂ ಬಂದೇ ಬಿಡ್ತೈತಲ್ರಿ. ಕೆನೆ ತೆಗೆದು ಇಟ್ಟಿಟ್ಟಿಟ್ಟು ತುಪ್ಪ ಮಾಡ್ಕೋತೀನಿ ಮನ್ಯಾಗ. ಇನ್ನು ಮಧ್ಯಾಹ್ನಕ್ಕಂದ್ರೆ ಮಜ್ಜಿಗೆ ಸಾರು ಮಾಡಬೇಕು ಅಂತ ಅಂದ್ಕೊಂಡಿನಿ. ಭಾಳ ದಿನ ಆಗೈತಿ ಮಜ್ಜಿಗೆ ಸಾರು ಮಾಡೇ ಇಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನದು ನಾವು ಶಿಮ್ಲಾ ಮಿರ್ಚಿ ಮತ್ತು ಇನ್ನೂ ಒಂದು ಇದು ಐತಿ, ಅದು ಭರ್ತಾ ಮಾಡೋ ಬದ್ನೆಕಾಯಿ ಇರ್ತಾವಲ್ರಿ, ಇನ್ನೂ ಒಂದು ಐತಿ. ಅರ್ಧ ಕೆಜಿ ತೊಗೊಂಬರ್ತೀನಿ ನಾನು. ಅಲ್ಲಿ ಹೋದ್ರೆ, ಆ ಮಾರ್ಕೆಟಿಗೆ ಹೋದ್ರೆ ಇವು ಅವ್ರಿಕಾಯಿ ಅಂತೀವಿ ನಾವು. ಅವ್ರಿಕಾಯಿ ಸೋಸ್ಕೊಂಡು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಚಪಾತಿಗೆಲ್ಲ ಮತ್ತು ನೋಡ್ತೀನಿ, ಮನೆಯವ್ರು ರೊಟ್ಟಿ ಬೇಕಂದ್ರೆ ರೊಟ್ಟಿ, ಚಪಾತಿ ಬೇಕಂದ್ರೆ ಚಪಾತಿ ಮಾಡ್ತೀನಿ. ಯಾಕಂದ್ರೆ ಬೆಳಗ್ಗೆ ಈಗ ಪರೋಟ ತಿಂದೋಗ್ಯಾರಲ್ಲ, ಹಿಂಗಾಗಿ ಒಂದೊಂದು ಸತಿ ಏನಾರ ಚಪಾತಿನೂ ತಿಂತಾರೆ, ಇಲ್ಲ ಅನ್ನ ಸಾರನ್ನು ಊಟ ಮಾಡ್ತಾರೆ. ಆದರೆ ಮಜ್ಜಿಗೆ ಸಾರು ಮಾಡ್ಬೇಕಂತ ಮಾಡೀನಿ ಮತ್ತು. ಯಾಕಂದ್ರೆ ಮೊಸರನ್ನು ನಾನು ನಿನ್ನೆ ಭಾಳ ಹೆಪ್ಪು ಹಾಕಿದ್ದೆ, ಅದು ಐತಿ. ಆಮೇಲೆ ಭಾಳ ದಿನ ಆಗೈತಿ ಮೊಸರು, ಇಷ್ಟು ಫುಲ್ ಇಷ್ಟು ಮೊಸರು ಐತಿ. ನಾನು ಹಸಿ ಮಜ್ಜಿಗೆ ಸಾರಿನೊಳಗೆ ಬೋಂಡ ಬಿಡ್ತೀನಲ್ಲ, ಕುಸ ಮಜ್ಜಿಗೆ ಸಾರಿನೊಳಗೂ ಬಿಡ್ತಾರೆ, ಕಡಿ ಅಂತಾರಲ್ಲ. ನಾನು ಹಸಿ ಮಜ್ಜಿಗೆ ಸಾರು ಮಾಡಿ, ಏನದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇವೆಲ್ಲ, ಜೀರಿಗೆ ಎಲ್ಲ ರುಬ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮೊಸರು ಏನಿರ್ತದಲ್ಲ ಅದನ್ನ ಕಡ್ದು ಹಾಕ್ಕೊತೀನಿ. ದಪ್ಪ ಗಟ್ಟಿಯಾಗಿ ಮಾಡಿರ್ತೀನಿ. ಅದಕ್ಕೆ ಬಿಸಿ ಬಿಸಿವು ಸಂಗ ಸಾದಾ ಕಡ್ಲೆ ಹಿಟ್ಟಿನ ಬೋಂಡ ಇರ್ತಾವಲ್ಲ, ಅದನ್ನು ಮಾಡಿ ಬಿಟ್ಟರೆ ಬಿಸಿ ಬಿಸಿ ಅನ್ನದ ಜೊತೆಗಂತೂ ಮಸ್ತ್ ಆಗ್ತಾವೆ. ಇನ್ನು ಕುದಿಸಿ ಮಾಡ್ತಾರಲ್ಲ, ಅದು ಮಜ್ಜಿಗೆ ಸಾರು ಬೇರೆ. ಒಂದು ನಾಲ್ಕೈದು ಥರ ನನಗೆ ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರ್ತೀನಿ. ಸೊ ಇವತ್ತು ಆ ಮಜ್ಜಿಗೆ ಸಾರು ಮಾಡಬೇಕು ಅಂತ ಅಂದ್ಕೊಂಡಿನಿ. ಮನೆಯವರು ಭಾಳ ದಿನ ಆಗೈತಿ ಮಾಡಿಲ್ಲ, ಮಾಡು ಅಂದರು. ಇನ್ನು ಪಲ್ಯ ಅಂದ್ರೆ ಇವತ್ತು ಅವ್ರಿಗೆ ಸೋಸ್ಕೊಂಡು ಮಾಡ್ಬೇಕು ನೋಡಿರಿ. ಬೆಳಗ್ಗೆ ಪರೋಟ ಮಾಡಿದ್ನಲ್ಲ, ಯಾಕಂದ್ರೆ ಏನಾರ ಪಲ್ಯ ಮಾಡೋದಿತ್ತು ಅಂತಂದ್ರೆ ಹಿಂದಿನ ದಿನನೇ ಇವನ್ನೆಲ್ಲ ಸೋಸಿಟ್ಬಿಡ್ತೀನಿ ನಾನು. ಬೆಂಡೆಕಾಯಿನೂ ಅಷ್ಟು, ಬೆಂಡೆಕಾಯಿನೂ ಧೀರಜ್ಗೆ ಮತ್ತು ಸಿದ್ದುಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ. ಬೆಂಡೆಕಾಯಿ ಫ್ರೈ ಮಾಡ್ದಂಗೆ ಮಾಡ್ತೀವಲ್ಲ ಡ್ರೈ ಪಲ್ಯ, ಶೇಂಗಾ ಪೌಡ್ರ್ ಅದು ಉದುರಿಸಿ, ಅದು ಭಾಳ ಇಷ್ಟ ಆಕತಿ. ಅದನ್ನೇನು ಮಾಡ್ತ ಹಂಗಿದ್ದಾಗ ನಾನು ಬೆಂಡೆಕಾಯಿ ಎಲ್ಲ ಬೆಳಗ್ಗೆ ಹೆಚ್ಚೋದು ಲೇಟ್ ಆಕತ್ತಲ್ರಿ. ಹಿಂಗಾಗಿ ನಾನೆಲ್ಲ ಏನು ಮಾಡ್ತೀನಿ ಅಂದ್ರೆ ಬೆಳಿಗ್ಗೆ ಎಲ್ಲ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಅವಸರದಾಗ ಹಂಗೆ ಇದ್ರಾಗ ಇಟ್ಟಿದ್ದೆ ನಾನು. ಏನಾಕತಿ ಅಂದ್ರೆ ಕೆಲವು ಎಲ್ಲ ತರಕಾರಿಗೂ ನಾನು ಬಾಕ್ಸ್ ಅಂತ ಏನು ಮಾಡಿಲ್ಲ. ಕೆಲವೊಂದಿಷ್ಟು ಹಿಂಗೆ ಎಮರ್ಜೆನ್ಸಿಗೆ ಇವು ಟೊಮಾಟೊ ಎಲ್ಲ ಇರ್ತಾವಲ್ಲ, ಯಾಕಂದ್ರೆ ಅಲ್ಲಿ ಹೋದ್ರೆ 2-2 ಕೆಜಿ ತೊಗೊಂಡ್ಬಂದ್ಬಿಡ್ತೀನಲ್ರಿ ನಾನು. ಹೀಗಾಗಿ ನಾನು ಎಲ್ಲದಕ್ಕೂ ಏನೋ ತರಕಾರಿಗೆ ಬಾಕ್ಸ್ ಮಾಡೋಕೆ ಹೋಗಿಲ್ಲ. ಕೆಲವೊಂದಿಷ್ಟಕ್ಕೆ ಆಮೇಲೆ ಅದು ಫ್ಲವರು ಅದು ಇದು ತಂದಿರ್ತೀವಲ್ಲ, ಹಿಂಗಾಗಿ ಅದನ್ನೇನು ಈಗ ಶುಂಠಿಗೆ ಈ ಥರ ಡಬ್ಬ, ಶುಂಠಿಗೆ ಶುಂಠಿ, ಆಮೇಲೆ ಏನದು ಕ್ಯಾರೆಟು ಅಂಥವೇನು ಅಂತಂದ್ರೆ ಹಸಿಮೆಣ್ಸಿನ್ಕಾಯಿಗೆ, ಮತ್ತು ನಿಂಬೆಹಣ್ಣು, ಕೊತ್ತಂಬರಿ, ಈ ರೀತಿಗೆ ಏನು ಮಾಡಿ ಇವಕ್ಕೆ ಇಂಥದಕ್ಕೆ ಒಂದು ಸ್ವಲ್ಪ ಬಾಕ್ಸ್ಗಳು ಮಾಡ್ಕೊಂಡೀನಿ. ಉಳ್ಕಿದ್ವು ಏನದಾವಲ್ಲ ತರಕಾರಿ ನಾನು ಏನು ತೊಗೋಬೇಕೈತಿ ಇದು ಒಂದು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂತೂ ಐತಿ. ಇದಕ್ಕೆ ಇದ್ರೊಳಗೆ ಜೀರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿಟ್ಬಿಟ್ಟಿರ್ತೀನಲ್ಲ, ಇದನ್ನ ಹಾಕಿ ಒಂದು ಸ್ವಲ್ಪ ಶೇಂಗಾ ಪುಡಿ ಉದುರಿಸಿ ಮಾಡಿಬಿಟ್ನಂದ್ರೆ ಮಸ್ತ್ ಆಕತಿ. ಮತ್ತೇನು ಮಾಡೋದು ಇಲ್ಲ ಇವಾಗ. ಇವಿಷ್ಟು ಫಸ್ಟ್ ಸೋಸ್ಕೋತೀನಿ. ಸೋಸ್ಕೊಂಡು ನಾನು ಪಲ್ಯ ಮಾಡ್ತೀನಿ. ಸಿಂಪಲಾಗಿ ಭಾಳ ಸತಿ ತೋರಿಸೀನಿ ಅಂತ ಅಂದ್ಕೊಂಡಿನಿ. ಪಲ್ಯನ ಸಿಂಪಲಾಗಿ ಮಾಡಿ ಮುಗಿಸ್ತೀನಿ.
ಇಷ್ಟ ಆದ ನೋಡ್ರಿ ಅವರೆಕಾಯಿ. ಹಿಂಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಈಗ ಸಣ್ಣಗೆ ಕಟ್ ಮಾಡ್ಕೊತೀನಿ. ಕಸನ ಜಾಸ್ತಿ ಬಂದ್ಬಿಡ್ತೈತಿ ಇದ್ರಾಗ. ಬಿಡಿಸಬೇಕಾದ್ರೂ ಅಷ್ಟೇ, ಇದ್ರೊಳಗೆ ನೋಡಿ ಭಾಳ ಟೈಮ್ ತೊಗೊಂಡು ಬಿಡಿಸ್ಬೇಕಾಗತ್ತೆ ರೀ. ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇನ್ನೂ ನೋಡ್ರಿ, ಇಲ್ಲೊಂದೊಂದು ಸಣ್ಣದೆಲ್ಲ ಇದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕಾರೆ ತಕ್ಕೋಬೇಕು. ಎಷ್ಟು ಕಸ ಬಂತು, ಇಷ್ಟು ಅವರೆಕಾಯಿ ಬಂತು. ಇನ್ನು ಸಣ್ಣ ಕಟ್ ಮಾಡಿ ತೊಳೆದ್ಬಿಟ್ಟು ಈರುಳ್ಳಿ, ಸ್ವಲ್ಪ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಶೇಂಗಾ ಪುಡಿ, ಅರ್ಶಿನ ಪುಡಿ, ಗರಂ ಮಸಾಲೆ ಇಷ್ಟು ಹಾಕ್ಕೊಂಡು ನಾನು ಸಿಂಪಲ್ಲಾಗಿ ಮಾಡ್ತೀನಿ. ನೋಡ್ತೀನಿ, ಪಲ್ಯ ಮಾಡೋ ಮುಂದೆ ಶೇರ್ ಮಾಡ್ಕೋತೀನಿ ಇಲ್ಲ ಗೊತ್ತಿಲ್ಲ. ಶೇರ್ ಮಾಡೋದಾತಂದ್ರೆ, ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ಶಾರ್ಟ್ ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿನಿ, ನೋಡ್ತೀನಿ. ಜಸ್ಟ್ ಈಗ ಇಷ್ಟಂತೂ ರೆಡಿ ಮಾಡಿ ಇಟ್ಕೊಂಡಿನಿ. ಹಾಲೂ ಕಾದು ಪಲ್ಯನೂ ಒಗ್ಗರಣೆ ಹಾಕ್ಕೊಂಡೆ. ಸ್ವಲ್ಪ ಮಜ್ಜಿಗೆ ಸಾರಿಂದ ಒಗ್ಗರಣೆ ಹಾಕ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು. ಬೇಕಂದ್ರೆ ನಾವು ಒಗ್ಗರಣೆಗೂ ಬೆಳ್ಳುಳ್ಳಿನ ಕುಟ್ಟಿ ಹಾಕೋಬೋದು. ಊಟ ಮಾಡ್ತಿರ್ತೀವಲ್ಲ, ಆವಾಗ ಬೋಂಡ ಬಿಸಿ ಬಿಸಿ ಮಸ್ತಾಗಿ ಉಂಡಾಕತ್ತ ಹಾಕೋಬೋದು. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಸ್ವಲ್ಪ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟೂ ಆಗೈತಿ, ಅದನ್ನು ಮಾಡ್ಕೋಬೇಕು ನೋಡ್ರಿ. ಬೆಳ್ಳುಳ್ಳಿ 350-400 ರೂಪಾಯಿ ಕಿಲೋ ಆಗ್ಯಾವ. ಭಾಳ ತುಟ್ಟಾಗ್ಯಾವ ಬೆಳ್ಳುಳ್ಳಿ. ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಆಯಿತು. ಸಿಂಪಲ್ಲಾಗಿ ಒಂದು ಒಗ್ಗರಣೆ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ. ಮಜ್ಜಿಗೆ ಸಾರಿಗೆ ಹಿಂಗಿದ್ರೆ ಮಸ್ತ್. ಇಂಗು ಮತ್ತು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತದೆ ಅಂತಂದು ಒಂದು ಗಾದೆ ಐತೆ ನೋಡ್ರಿ, ನೆನಪಾತ್ ನೋಡಿ. ಇಂಗು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತೈತಿ ಅಂತ. ಒಗ್ಗರಣೆಗೆ ಹಿಂಗಿರ್ಬೇಕಂತ, ಮಸಾಲೆಗೆ ತೆಂಗಿರ್ಬೇಕಂತ, ಅಂದ್ರೆ ಅಡುಗೆ ರುಚಿ ಆಗತ್ತೆ ಅಂತ ಹೇಳ್ತಿದ್ದೆ ಅವಾಗ. ಸೊ ಒಗ್ಗರಣೆ ಆಯ್ತು. ಇದಕ್ಕೆ ಈಗೇನು ಮಾಡ್ತೀನಿ ಅಂದ್ರೆ, ಒಂದು ಸ್ವಲ್ಪ ಅದು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇರ್ತೈತಲ್ರ, ಅದನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು ಬಿಟ್ಟೆ ಅಂದ್ರೆ, ಸ್ವಲ್ಪ ಹಾಕ್ತೀನಿ. ಯಾಕಂದ್ರೆ ಮಜ್ಜಿಗೆ ಸಾರು ಖಾರ ಇರಬಾರ್ದು ಯಾವಾಗ. ಖಾರ ಇತ್ತಂದ್ರೆ ಮಜ್ಜಿಗೆ ಸಾರು ಅಷ್ಟು ತಿನ್ನಕ್ಕೆ ಮಜಾ ಬರಂಗಿಲ್ಲ ನೋಡ್ರಿ.
ಸೊ ಆಯ್ತು ಒಗ್ಗರಣೆ. ಟ್ರೈಪ್ಯಾಡ್ ಇತ್ತಂದ್ರೆ ಎಷ್ಟು ಇದು ಅನ್ಸತ್ತೆ ನೋಡ್ರಿ, ಅಡುಗೆ ಆರಾಮಾಗಿ ನಿಮ್ಮ ಜೊತೆ ಮಾತಾಡ್ಕೋತ ಅಡುಗೆ ಮಾಡ್ಬೋದು. ಪಲ್ಯ ಆಯ್ತು, ಏನದು ಒಗ್ಗರಣೆ ಆಯ್ತು. ಮಷೀನಿಗೆ ಬಟ್ಟೆ ಹಾಕಿದ್ದೆ, ಅವನ್ನೂ ಒಣ ಹಾಕ್ಕೊಂಡು ಬಂದೆ ನಾನು ನಡು ನಡುವ. ಮತ್ತು ಫುಲ್ ವ್ಲಾಗ್ ಅಂತೂ ಮಾಡೋಕ್ಕಾಗಂಗಿಲ್ಲ ರೀ, ಹಿಂಗಾಗಿ ಅದನ್ನಷ್ಟು ಕೆಲಸ ಮಾಡಿಕೊಂಡೆ. ಹಾಲೂ ಕಾದ್ವು, ಮತ್ತು ಕಚ್ರದ ಒಂದು ಬಂದ ಕಸ ಒಯ್ಯಕ್ಕೆ ಬರ್ತಾರಲ್ಲ ಅವ್ರು ಬಂದರು. ಹಂಗೆ ಇಷ್ಟೆಲ್ಲ ಕೆಲಸ ಮುಗಿಸ್ಕೋತ ಮಾಡ್ಕೊಂಡೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಯಿತು. ಇಷ್ಟಾಯ್ತು ಪಲ್ಯ ನೋಡ್ರಿ. ಹಾಲು ನಾನು ಏನಂದ್ರೆ ಅವ್ರಿಕಾಯಿ ಸೋಸಕತ್ತೀನಿ. ಹಾಲು ಉಕ್ಕಕ್ಕೆ ಬಂದಿದ್ದು, ಬಟ್ ಉಕ್ಕಲಿಲ್ಲ. ಇನ್ನು ಕಿಚನ್ ಕ್ಲೀನ್ ಮಾಡ್ಕೋತೀನಿ ಒಂದು ಸ್ವಲ್ಪ ಎಲ್ಲ ನೋಡ್ರಿ. ಬೆಳಗ್ಗೆ ನಾನು ಈಗ ಪರೋಟ ಮಾಡ್ಕೊಂಡೆಲ್ಲ ಬಂದು ಇನ್ನು ಪಾತ್ರೆ ಒಂದು ಸ್ವಲ್ಪ ಅದಾವೆ ನೋಡ್ರಿ ಇಲ್ಲಿ, ಎಲ್ಲ ಪಾತ್ರೆ ಕ್ಲೀನ್ ಮಾಡ್ಕೋಬೇಕು. ಎಷ್ಟು ಕೆಲಸ ಐತಿ. ಕಿಚನು ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಇನ್ನು ಮಜ್ಜಿಗೆ ಸಾರಿನ ಜೊತೆಗೆ ಬೋಂಡ ಅಂತ ಹೇಳಿದ್ನೆಲ್ಲ, ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊಂಡೆ ನೋಡ್ರಿ. ಒಂದು ಸ್ವಲ್ಪ ಒಂದು ಕಪ್ನಷ್ಟು ಹಸಿ ಕಡಲೆ ಹಿಟ್ಟು, ಬೇಸನ್ನು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಉಪ್ಪು ಮತ್ತು ಸೋಡಾ, ಜೀರಿಗೆ, ಅಜ್ವಾನ, ಖಾರದ ಪುಡಿ ಸ್ವಲ್ಪ ಇಷ್ಟೆಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಇನ್ನು ಕೊತ್ತಂಬರಿ ಮತ್ತು ಸ್ವಲ್ಪ ಬಿಸಿ ಎಣ್ಣೆ, ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಖಾದ ಎಣ್ಣೆ ಹಾಕ್ಕೊಂಡು ಕಲಸಿ ಬೋಂಡ ಮಾಡೋಕೆ ರೆಡಿ ಮಾಡಿ ಇಟ್ಕೊಂಡಿನಿ. ಆಲ್ಮೋಸ್ಟ್ ನಂದು ಕಿಚನ್ ಕೆಲಸ ಎಲ್ಲ ಆಯ್ತು ನೋಡಿರಿ. ಈ ಕಡೆಯಿಂದ ತೆಗೆದ್ರೆ ಫ್ಲ್ಯಾಶ ನೋಡ್ರಿ. ಟೈಮು ಆಗಲೇ 1, 1:30, 1:30 ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಆಯ್ತು ನೋಡ್ರಿ. ನೋಡ್ಬೇಕು, ನಮ್ಮ ಮನೆಯವರು ಬಂದು ಊಟ ಮಾಡಿ ಸಿದ್ದನ ಕರ್ಕೊಂಬರ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಾಂದ್ರೆ ಒಂದೇ ಸತಿಗೆ 2:30 ಬಂದ್ರೆ ಸಿದ್ದನ ಕರ್ಕೊಂಬಂದು ಊಟ ಮಾಡ್ತಾರೆ. ಸೊ ಇಷ್ಟು ಕೆಲಸ ನಡ್ದೈತಿ. ಅವ್ರಿಗೆ ಬಿಡಿಸ್ಕೊತ ಕುತ್ಕೊಂಡೆಲ್ಲ ಅಲ್ಲೇ ಒಂದು ಸ್ವಲ್ಪ ಲೇಟ್ ಆಯ್ತು ನನಗೆ. ಯಾಕಂದ್ರೆ ನನಗೆ ಮೇನ್ ಅಂತೂ ಶಾರ್ಟ್ ವಿಡಿಯೋನೂ ಶೂಟ್ ಮಾಡ್ಕೋಬೇಕಿತ್ತು. ಹೀಗಾಗಿ ಇದು ಒಂದೇ ಮೊಬೈಲ್ನಾಗ ನಾನು ಮತ್ತೆ ಅದನ್ನ ಫಸ್ಟ್ ಅದನ್ನು ಶೂಟ್ ಮಾಡಿದೆ. ಈ ವ್ಲಾಗ್ನಾಗ ಏನು ಜಾಸ್ತಿ ಏನು ನಾನು ಪಲ್ಯದ ಹೀಗಾಗಿ ನಾನು ತೋರ್ಸಕ್ಕೆ ಹೋಗಲಿಲ್ಲ. ಅದನ್ನು ನಾನು 1 ನಿಮಿಷದ ವಿಡಿಯೋ ಹಾಕಬೇಕಿತ್ತು. ಹೀಗಾಗಿ ಅದನ್ನು ಒಂದು ಸ್ವಲ್ಪ ನಾನು ಶೂಟ್ ಮಾಡೋಕೆ ಅದು ನಿಂತ್ಕೊಂಡೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು, ಬಾಕಿ ಏನಿಲ್ಲ. ಒಂದು ವ್ಲಾಗ್ ಮಾಡ್ಬೇಕಂದ್ರೆ ಇಷ್ಟು ಟೈಮ್ ಆಗ್ತದೆ ನೋಡಿರಿ. ನಾವು ಏನಾದರೂ 2-3 ತಾಸಿದ್ದು ಏನಾದರೂ ಶೂಟ್ ಮಾಡಿ ತೋರಿಸ್ಬೇಕಂತಂದ್ರೆ ಇಷ್ಟೊತ್ತಾಕತಿ ಶೂಟ್ ಮಾಡೋದು, ಎಡಿಟ್ ಮಾಡೋದು. ಯಪ್ಪ, ಭಾಳ ಖರೆ ಅಂದ್ರೆ ಭಾಳ ಕಷ್ಟ ಐತಿ. ನಾವು ಅಂದ್ಕೊಂಡಂಗೆ ಅಷ್ಟು ಸುಲಭ ಇಲ್ಲ.
ನೋಡ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಎಡಿಟ್ ಮಾಡ್ಬೇಕಲ್ರಿ ಅದನ್ನು. ಹೀಗಾಗಿ ನಾನು ನೋಡ್ತೀನಿ. ಇಷ್ಟು ಕೆಲಸ ಅಂತೂ ಮುಗೀತು. ಇಷ್ಟು 1:30 ತನಕ ಇಷ್ಟು ರೂಟೀನ್ ಆಯ್ತು ನೋಡಿರಿ. ನೋಡ್ತೀನಿ, ವ್ಲಾಗ್ ದೊಡ್ಡದಾಗಿತ್ತು ಅಂದ್ರೆ ಇಷ್ಟಕ್ಕೆ ವ್ಲಾಗ್ ಎಂಡ್ ಮಾಡ್ತೀನಿ. ಮತ್ತು <laughs> ಎಡಿಟ್ ಮಾಡೋ ಮುಂದೆ ನಂಗೆ ಗೊತ್ತಾಗತ್ತೆ, ಯಾಕಂದ್ರೆ ನಂಗೆ ಭಾಳ ದೊಡ್ಡದು ನಂಗೆ ವ್ಲಾಗ್ ವಿಡಿಯೋ ಆತು ಏನು ಹಾಕಕ್ಕದು ಮೇನ ಇಷ್ಟನ ಆಗಂಗಿಲ್ಲ. ಇನ್ನು ಹಿಂಗೆ ಒಬ್ಬೊಬ್ರಿಗೆ ಒಂದು 25 ನಿಮಿಷದ್ದು, ಅರ್ಧ ತಾಸಿನ ತನಕನೂ ಹಾಕ್ತಾರೆ. ಬಟ್ ನನಗೇನು ಅಷ್ಟೊಂದು ಅಷ್ಟು ದೊಡ್ಡದು ಹಾಕಕ್ಕೆ ಅಷ್ಟು ಮನಸ್ಸು ಬರೋಂಗಿಲ್ಲ. ನಾನು ಹಾಕಿನೂ ಇಲ್ಲ ಅನ್ಸುತ್ತೆ ಯಾವಾಗ. ಭಾಳ ಅಂದ್ರೆ ಭಾಳ ಸುಮಾರು ಒಂದು ಅರ್ಧ ತಾಸಿನಂತೂ ಹಾಕೇ ಇಲ್ಲ ಅನ್ಸತ್ತೆ ನಾನು ವಿಡಿಯೋನ. 10 ನಿಮಿಷ, 15 ನಿಮಿಷ, ಭಾಳ ಅಂದ್ರೆ 13 ನಿಮಿಷ ಹಿಂಗಿರ್ತಾವೆ ನನ್ನ ವ್ಲಾಗ್ಸ್. ಇಷ್ಟು ಸದ್ಯಕ್ಕೆ ಇಷ್ಟು ನೋಡೋದು ನೋಡ್ರಿ. ಮಧ್ಯಾಹ್ನದ್ದೆಲ್ಲ ಅಡುಗೆ ಆಯಿತು. ಇನ್ನು ಬಿಸಿ ಬಿಸಿ ಅನ್ನಕ್ಕೆ ಒಂದು ಇಡ್ಬೇಕು. ಅನ್ನಕ್ಕೆ ಇಟ್ಟಿಲ್ಲ ಆ್ಯಕ್ಚುಲಿ, ಯಾಕಂದರೆ ಕುಕ್ಕರ್ ನಂದು <laughs> ನೀವು ನೋಡ್ತಿರ್ಬೋದು. ಮತ್ತು ಗ್ಯಾಸಿನ ಮ್ಯಾಗ ಐತೆ ನೋಡ್ರಿ, ಇನ್ನೂ ಇಟ್ಟಿಲ್ಲ, ಇಡಬೇಕು. ಒಂದು ಸ್ವಲ್ಪ ಹಿಂಗೆ ಏನಾದರೂ ರಾತ್ರಿ ಅನ್ನ ಅದು ಉಳ್ದಿರ್ತೈತಲ್ಲ, ಅದ್ರೊಳಗೆ ನಾನು ಹಾಕಿ ಕುಕ್ಕರ್ ಮುಚ್ಚಿ ಇಟ್ಟಿರ್ತೀನಿ. ಈಗ ಬಿಸಿ ಬಿಸಿ ಅನ್ನ ಮಾಡಿದ್ರೆ ಅಂತಂದು ಹೇಳಿ ಬಿಟ್ಟೀನಿ. ಇನ್ನೇನು ಒಂದು 10 ನಿಮಿಷದಾಗ ಅನ್ನ ಆಗಿಬಿಡುತ್ತಲ್ಲ, ಹಿಂಗಾಗಿ. ಮತ್ತು ಮಜ್ಜಿಗಿನ ಸಾರಿನ ಜೊತೆಗೆ ಸ್ವಲ್ಪ ಅನ್ನ ಮೆತ್ತಗಿರ್ಬೇಕು ಮತ್ತು ಬಿಸಿ ಬಿಸಿ ಇರಬೇಕು ಅಂದ್ರೆ ಮಸ್ತ್ ಕಾಂಬಿನೇಷನ್ ಮಜ್ಜಿಗೆ ಸಾರಿಗೆ. ಅದಕ್ಕಂದ್ರೆ ಒಳ್ಳೆ ಕಾಂಬಿನೇಷನ್ ಅನಿಸ್ತೈತಿ. ಸೈಡಿಗೆ ಬೇಕಂದ್ರೆ ಒಂದಿಷ್ಟು ಈರುಳ್ಳಿ ಹಾಕಿ ಬೋಂಡ ಮಾಡಿಕೊಡ್ತೀನಿ. ತಿಪ್ಪಿನಕಾಯಿನೂ ಮುಗ್ದಾವ ಅನ್ಸುತ್ತೆ. ತಿಪ್ಪಿನಕಾಯಿನೂ ಒಂದು ಅರ್ಧ ಕೆಜಿ ತೊಗೊಂಬಂದಿದ್ದೆ. ಮೋಶಿ ಮಾರ್ಕೆಟ್ ಹೋದ್ರೆ ಏನೋ ತರಕಾರಿ ತೊಗೊಂಡ್ರು ನಮ್ಗೆ ಅರ್ಧ ಅರ್ಧ ಕೊಡಂಗಿಲ್ಲ ರೀ ಅಲ್ಲಿ. ಇದು ಪಾವು ಕಿಲೋ ಹಿಂಗೇನು ಕೊಡಂಗಿಲ್ಲ. ಒಂದೊಂದು ಒಂದೇ ಥರ ತೊಗೊಂಡ್ರೆ ಅರ್ಧ ಕೆಜಿ, ಇಲ್ಲಾಂದ್ರೆ 1 ಕೆಜಿನೇ ತೊಗೋಬೇಕಾಕತಿ. ಹೀಗಾಗಿ ಅವನು ಏನು ನೋಡ್ತೀನಿ, ಒಂದೇನೆ ಇರ್ಬೇಕನ್ನ ಅನ್ಸುತ್ತೆ. ಅದು ಪಲ್ಯನೂ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಅದನ್ನು ಇಲ್ಲಾಂದ್ರೆ ಈರುಳ್ಳಿ ಹಾಕಿ ಬೋಂಡ ಮಾಡಿಕೊಟ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ನೋಡ್ತೀನಿ, ವ್ಲಾಗ್ ದೊಡ್ಡದಾಗಿತ್ತು ಅಂದ್ರೆ ನಾ ಏನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಂಗಿಲ್ಲ. ಸದ್ಯಕ್ಕೆ ಮಧ್ಯಾಹ್ನದ ಊಟಕ್ಕೆ ಇಷ್ಟು ರೆಡಿ ಆಗೈತಿ. ಮುಂಜಾನೆ ನಂದು ಯೋಗದಿಂದ ಬಂದಮೇಲೆ ರೆಗ್ಯುಲರ್ ರೂಟೀನ್ ಇಷ್ಟು ಇರ್ತೈತೆ ನೋಡ್ರಿ. ಇನ್ನು ರೊಟ್ಟಿ ಮಾಡ್ದೈತೆ ಅಂದ್ರೆ ನಾನು ಒಂದೊಂದು ಸತಿ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಇನ್ನು ಪಲ್ಯ ಅದು ಬೆಳಗ್ಗೆ ಮಾಡಿದ್ದೆ ಅಂದ್ರೆ ಇನ್ನೂ ಜಲ್ದಿನ ಆಕತಿ. ಮತ್ತು ಈ ನಡುವೆ ಏನಾದ್ರು ಟೈಮ್ ಉಳಿತಂದ್ರೆ ಅದ್ರ ಎಡಿಟಿಂಗು ಅದು ಇದು ಮಾಡಿರ್ತೀನಿ. ಸೊ ಇಷ್ಟು ನಂದು ಮುಂಜಾನೆ 10 ಗಂಟೆ ಮೇಲಿಂದ ರೂಟೀನ್ ಇರ್ತೈತೆ ನೋಡ್ರಿ. ನೋಡ್ತೀನಿ, ವಿಡಿಯೋ ದೊಡ್ಡದಾಗಿದೆ ಅಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.